ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕ್ಲಾಸ್ನಲ್ಲಿ ನಾನು ರೌಂಡ್ ಕಾಲರ್ ನೆಕ್ನ ಯಾವ ರೀತಿಯಾಗಿ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸ್ಟಿಚಿಂಗ್ ಮಾಡೋದು ಸ್ವಲ್ಪ ವಿಡಿಯೋ ತೋರ್ಸೋಕ್ಕಾಗಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಬಟ್ ಮೆಜರ್ಮೆಂಟ್ಸ್ನ ಕರೆಕ್ಟಾಗಿ ನೀಟಾಗಿ ತಿಳ್ಕೊಳ್ಳಿ. ಎಕ್ಸ್ಪೀರಿಯೆನ್ಸ್ ಆಗಿರೋರಿಗೆ ಇದು ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಬೇಸಿಕ್ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಎಕ್ಸ್ಪೀರಿಯೆನ್ಸ್ ಅವ್ರಿಗೆ ಇದು ಈಸಿ ಆಗುತ್ತೆ. ಬ್ಲೌಸ್ ಲೆಂತ್ ಬಂದಿರೋದು ಹದಿನೈದುವರೆ ಪ್ಲಸ್ ಒನ್ ಇಂಚ್ ಹದಿನಾರುವರೆ ಇಂಚು. ಯಾವತ್ತೇ ಆಗಲಿ ನೀವು ಕ್ಲೋಸ್ ನೆಕ್ನ ಬ್ಲೌಸ್ ಕಟ್ ಮಾಡಬೇಕಾದ್ರೆ, ಕ್ಲೋಸ್ ನೆಕ್ ಬ್ಲೌಸ್ ಕಟ್ ಮಾಡಬೇಕಾದ್ರೆ ನಮ್ಮದು ರೇ ಇವಾಗ ಡೀಪ್ ನೆಕ್ಕಲ್ಲಿ ಬ್ಲೌಸ್ ಲೆಂತು ಹದಿನಾಲ್ಕು ಇಂಚಿದೆ ಅಂದ್ಕೊಳ್ಳಿ. ಅವ್ರು ಅಳತೆ ಕೊಟ್ಟಿರೋ ಬ್ಲೌಸಲ್ಲಿ ಹದಿನಾಲ್ಕು ಇಂಚಿದ್ರೆ ಒಂದು ಇಂಚ್ ಎಕ್ಸ್ಟ್ರಾನೇ ಇಟ್ಟಿರಿ. ಯಾಕಂದರೆ ನಾವು ಒಂದು ಇಂಚ್ ಎಕ್ಸ್ಟ್ರಾ ಇಡಬೇಕು, ಯಾಕಂದರೆ ಅದು ಡೀಪ್ ನೆಕ್ ಆಗಿರೋದ್ರಿಂದ ಅಷ್ಟು ಲೆಂತಿಯಾಗೆ ಏನು ಬೇಕಾಗಿರಲ್ಲ. ಇದು ಕ್ಲೋಸ್ ನೆಕ್ ಆಗಿರೋದ್ರಿಂದ ಸ್ವಲ್ಪ ಲೆಂತ್ ಬೇಕು. ಬ್ಲೌಸು ಲೆಂತ್ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು round collar, collar full close ಬರುತ್ತೆ. ಆ ಥರ ರೌಂಡ್ ಕಾಲರ್ ನೆಕ್ಕು ಹದಿನೈದುವರೆ ಪ್ಲಸ್ ಒನ್ ಇಂಚ್ ಹದಿನಾರುವರೆ ಇಂಚು, ಹದಿನೈದುವರೆ ಹದಿನಾರುವರೆ ಹದಿನೇಳುವರೆ, ಒಂದು ಇಂಚ್ ಮೇಲ್ಗಡೆನೇ ತೊಗೋಬೇಕು. ಇದು ಸ್ವಲ್ಪ ಕೆಳಗಡೆ ಡೌನಲ್ಲಿ ಬರ್ತಾ ಇದೆ. ಇದು ಹದಿನೈದುವರೆ ಇರೋದ್ರಿಂದ ಸ್ವಲ್ಪ ಫ್ರಂಟ್ಗೆ ಹದಿನೈದುವರೆ ಪ್ಲಸ್ ಎರಡು ಇಂಚ್ ಹದಿನೇಳುವರೆ ಬರುತ್ತೆ. ಹದಿನೇಳುವರೆ ಬಂದರೆ ಇಲ್ಲೇನು ಮಾಡಬೇಕು ಅಂತಂದರೆ ಮೂರುವರೆ ಇಂಚು ಅಂದರೆ ನಾಲ್ಕೂವರೆ ಇಂಚು, ನಾಲ್ಕೂವರೆ ಇಂಚು ಒಂದು ಇಂಚ್ ಎಕ್ಸ್ಟ್ರಾನೇ ತೊಗೊಳ್ಳೋಣ. ಕಸ್ಟಮರ್ ಏನೋ ನಾಲ್ಕೂವರೆ ಇಂಚೆ ಇಡಿ, ನನಗೆ ಉಕ್ಸ್ ಪಟ್ಟಿ ಸ್ವಲ್ಪ ದೊಡ್ಡದೇ ಇರಲಿ ಅಂತ ಹೇಳಿದ್ದಾರೆ. ಮೂ ನಾಲ್ಕೂವರೆ ಇಕ್ತಾ ಇದ್ದೀನಿ ನಾನು, ನಾಲ್ಕೂವರೆ ಇಕ್ತಾ ಇದ್ದೀನಿ. ಈಗ ಇದು ಕ್ಲೋಸ್ ನೆಕ್ ಆಗಿರೋದ್ರಿಂದ ನಮಗೆ ಏನು ಇದು ಶೋಲ್ಡರ್ ಅನ್ನೋದು ತುಂಬ ಜಾಸ್ತಿ ಬರುತ್ತೆ, ಏಯ್ಟ್ ಪಾಯಿಂಟ್ ಫೋರ್ ಫೈವ್ ಬರುತ್ತೆ. ಶೋಲ್ಡರ್ ಅನ್ನೋದು ಏಯ್ಟ್ ಪಾಯಿಂಟ್ ಫೋರ್ ಫೈವ್. ಇದು ರೌಂಡ್ ಕಾಲರು. ಆರ್ಮೋಲ್ ಲೆಂತ್ ಅನ್ನೋದು ಏಯ್ಟ್ ಪಾಯಿಂಟ್ ಫೋರ್ ಫೈವ್ ಇರುತ್ತೆ. ಆಮೇಲೆ ನೆಕ್ಸ್ಟು ಇಲ್ಲಿ eight point four five shoulder eight point four five. ಇವ್ರದ್ದು ಎದೆಯ ಸುತ್ತಳತೆ ಹದಿನೇಳು ಮುಕ್ಕಾಲಿದೆ, seventeen point eight five seventeen point eight five divided by two eight point nine. Eight point nine ಅಂದರೆ ಇಲ್ಲಿ eight point four five eight point four five ಓಕೆನಾ? ನೆಕ್ಸ್ಟು ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಈ ಕಡೆ ಕೂಡ ಸ್ಟ್ರೈಟ್ ಲೈನ್ ಹಾಕೋಣ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಒಂಬತ್ತು ಇಂಚ್ ಮಾರ್ಕ್ ಮಾಡೋಣ. ಒಂಬತ್ತು ಇಂಚು ಇಲ್ಲಿಂದ ಇಲ್ಲಿಗೆ ಒಂಬತ್ತು ಇಂಚ್ ಮಾರ್ಕ್ ಮಾಡಿ ಹಾಫ್ ಇಂಚ್ ಈ ಸೈಡ್ಗೆ ಕ್ರಾಸಾಗಿ ತೊಗೊಳ್ಳೋಣ. ನೆಕ್ಸ್ಟ್ ಅರ್ಧ ಇಂಚ್ ಲೂಸ್ ಕೊಡೋಣ. ಇಲ್ಲಿ ಅರ್ಧ ಇಂಚ್ ಲೂಸ್ ಕೊಡಬೇಕು. ಇದು ಫುಲ್ಲು ಕ್ಲೋಸ್ ನೆಕ್ ಆಗಿರೋದ್ರಿಂದ ಅರ್ಧ ಇಂಚ್ ಲೂಸ್ ಕೊಡಬೇಕು. ಮುಕ್ಕಾಲು ಇಂಚ್ ಕೊಟ್ಟರು ಓಕೆ, ತುಂಬ ದಪ್ಪ ಇರೋರಿಗೆ ಮುಕ್ಕಾಲು ಇಂಚ್ ಲೂಸ್ ಕೊಡಿ. ಇಲ್ಲಿಂದ ಇಲ್ಲಿಗೆ ಒನ್ ಇಂಚ್ ಮಾರ್ಕ್ ಮಾಡಿ ಈ ರೀತಿಯಾಗಿ ಕ್ರಾಸ್ ಲೈನ್ ತಗೊಳ್ಳೋಣ. ಈ ರೀತಿಯ ಕ್ರಾಸ್ ಲೈನ್ ತಗೊಂಡು ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚ್ ಸ್ಲೋಪ್ ಕೊಡೋಣ. ಮುಕ್ಕಾಲು ಇಂಚ್ ಕೊಟ್ಟರು ಓಕೆ, ಬಟ್ ನಾನು ಹಾಫ್ ಇಂಚ್ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಇದು ನೆಕ್ ವಿಡ್ತ್ ಬಂದು ಇವ್ರಿಗೆ two point nine three inch ಇಡೋಣ. Neck width three inch. Shoulder ಪಟ್ಟಿ ಬಂದು ಐದು ಕಾಲು ಇಂಚ್ ಬರುತ್ತೆ. ಇದು full round collar neck, half inch slope ಇಟ್ಟಿದ್ದೀನಿ. ಇವ್ರದ್ದು ಆರ್ಮೋಲ್ ರೌಂಡ್ ಎಷ್ಟಿದೆ ಅಂತ ನೋಡೋಣ. ಆರ್ಮೋಲ್ ರೌಂಡ್ ಬಂದು ಇವ್ರದ್ದು ಏಯ್ಟ್ ಆ್ಯಂಡ್ ಹಾಫ್ ಇಂಚ್ ಇದೆ. ಏಯ್ಟ್ ಆ್ಯಂಡ್ ಹಾಫ್ ಇಂಚ್ ಇದೆಯಾ ಆರ್ಮೋಲ್ ರೌಂಡು ಚೆಕ್ ಮಾಡೋಣ. ಯಾ ಎಕ್ಸಾಕ್ಟ್ಲಿ ಬರುತ್ತೆ. ಅರ್ಧ ಇಂಚು ಸ್ಟಿಚಿಂಗ್ ನೈನ್ ಬಂದಿದೆ, ಅರ್ಧ ಇಂಚ್ ಸ್ಟಿಚಿಂಗ್ ಮಾಡ್ತೀನಿ ಅಂದರೆ ಎಂಟೂವರೆ ಇಂಚು ಏನೋ ಆರ್ಮೋಲ್ ರೌಂಡ್ ಅನ್ನೋದು ಬರುತ್ತೆ. ಒಂದನ್ನು ಮಾತ್ರ ಗ್ಯಾಪ್ನ ಇಟ್ಕೊಳ್ಳಿ. ಅರ್ಧ ಇಂಚ್ ಲೂಸ್ ಕೊಟ್ಟಿರೋದು ನಾವು ಫಿಟ್ಟಿಂಗ್ ಹಿಡಿಬೇಕಾದ್ರೂ ಅರ್ಧ ಇಂಚ್ ಲೂಸ್ ಕೊಡಬೇಕಾಗುತ್ತೆ. ಏಯ್ಟ್ ಪಾಯಿಂಟ್ ಫೋರ್ ಫೈವ್ ಇಲ್ಲಿಂದ ಇಲ್ಲಿಗೆ eight point four five eight point four five. Next ಇಲ್ಲಿಂದ ಇಲ್ಲಿಗೆ eight point four five. Next straight line mark ಮಾಡ್ಕೊಳ್ಳೋಣ.
ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡ್ಕೊಳ್ಳೋಣ. ಈ ಸೈಡಿಂದ ಈ ಸೈಡ್ಗೆ ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡೋಣ. ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡೋಣ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚ್ ಸ್ಲೋಪ್ ಕೊಡೋಣ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕೋಣ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಒನ್ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಒಂಬತ್ತು ಇಂಚ್ ಎದೆಯ ಸುತ್ತಳತೆ, ಅರ್ಧ ಇಂಚು ಲೂಸು. ನೆಕ್ಸ್ಟು ಈ ಥರ ಕ್ರಾಸಾಗೆ ಮಾರ್ಕ್ ತೆಗಿಯೋಣ. ತುಂಬ ಈಸಿ ಅಂದರೆ ಈಸಿ ಇರುತ್ತೆ ಇದು. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಮೂರು ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇವ್ರದ್ದು ವೇಸ್ಟ್ ರೌಂಡ್ ಬಂದು ಫ್ರಂಟ್ ವೇಸ್ಟ್ ರೌಂಡು ಏಳು ಕಾಲು ಇಂಚಿದೆ. ಬ್ಲೌಸ್ ಮೇಲೆ ಅಳತೆ ತೊಗೊಂಡಿರೋದು ಇದು. ಫ್ರಂಟ್ ವೇಸ್ಟ್ ರೌಂಡ್ ಬಂದು ಏಳು ಕಾಲು ಇಂಚು, ಏಳು ಕಾಲು, ಏಳು ಕಾಲು, ಎರಡು ಇಂಚು ಡಾಟು, ಎರಡೂವರೆ inch extra margin. Next straight line ಹಾಕ್ಬಿಡೋಣ. Next straight line straight line ಹಾಕೋಣ. ನೆಕ್ಸ್ಟ್ ಇವ್ರದ್ದು ಮೂರುವರೆ ಪ್ಲಸ್ ಇಲ್ಲಿ ನಾಲ್ಕೂವರೆ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ಮೂರುವರೆಗೆ ಮಾರ್ಕ್ ಮಾಡೋಣ, ಮೂರುವರೆಗೆ ಮಾರ್ಕ್ ಮಾಡೋಣ. ಅದು ನಾನು ಬೇರೆ ಕ್ರಾಸ್ ಪಟ್ಟಿ ಕಟ್ ಮಾಡ್ಕೋತೀನಿ, ಇದನ್ನೇನು ಕಟ್ ಮಾಡ್ಕೊಳ್ಳಲ್ಲ. ಮೂರುವರೆ, ನಾಲ್ಕೂವರೆ ಇಂಚು, ನಾಲ್ಕೂವರೆ ಈ ಕಡೆ ಸೈಡು ಮೂರುವರೆ, ನಾಲ್ಕೂವರೆ ಆ ಕಡೆ ಸೈಡ್ ಮೂರುವರೆ. Okay done. Next front neck deep ಮೂರುವರೆ ಇಂಚು, ಇದು ಮೂರು ಇಂಚಿದೆ. ಫ್ರಂಟ್ ಬಂದು ಮೂರುವರೆ ಇಟ್ಕೊಳ್ಳೋಣ, ಮೂರುವರೆ ಇಂಚು ಫ್ರಂಟು ಏನಪ್ಪ ಇದು ಶೇಪ್ ತೆಗಿಯೋಕ್ಕೆ. ನೆಕ್ಸ್ಟ್ ಬ್ಯಾಕು ಒಂದು ಮುಕ್ಕಾಲು ಇಂಚು ಇಡೋಣ, ಮುಕ್ಕಾಲು ಇಂಚು ಬ್ಯಾಕ್ ಇರಲಿ, ಯಾಕಂದರೆ ಫುಲ್ಲು ಕ್ಲೋಸ್ ಆಗಿಬಿಟ್ರೆ ಸ್ವಲ್ಪ ಕೊರ್ದಂಗೆ ಅನಿಸ್ತಾ ಇರುತ್ತೆ. ಮುಕ್ಕಾಲು ಇಂಚು ಸ್ವಲ್ಪ ಕೊಡೋಣ. ನೆಕ್ಸ್ಟು ಇಲ್ಲಿ ರೌಂಡ್ ಶೇಪ್ ತೆಗಿಯೋಣ. Round shape, round collar ಅಲ್ವಾ, ರೌಂಡ್ ಶೇಪ್ ತೆಗಿಯೋಣ. ನೆಕ್ಸ್ಟು ಇವ್ರದ್ದು ಏನಪ್ಪ ಒಂಬತ್ತು, ಒಂಬತ್ತೂವರೆ, ಒಂಬತ್ತು, ಒಂಬತ್ತು ಪ್ಲಸ್ ಒನ್ ಒಂಬತ್ತೂವರೆ, ಒಂಬತ್ತು ಪ್ಲಸ್ ಒನ್ ಹತ್ತು ಇಂಚಿದೆ, ಹತ್ತುವರೆ ಇಂಚ್ ಇಡೋಣ. ಡಾಟ್ ಲೆಂತು, ಡಾಟ್ ಲೆಂತು ಹತ್ತುವರೆ ಇಡೋಣ. ನೆಕ್ಸ್ಟ್ ಇವ್ರದ್ದು ಮೂವತ್ತ ಐದು, ಹದಿನೇಳೆಲ್ಲ ಮೂವತ್ತ್ನಾಲ್ಕು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತೈದು three and half inch, three and half inch shape, ಎರಡು ಇಂಚು ಮಾರ್ಕಿಂಗು. ನೆಕ್ಸ್ಟ್ ಇದು ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡೋಣ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚ್ ಮಾರ್ಕ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಅರ್ಧ ಮಾಡೋಣ. ಅರ್ಧ ಮಾಡಿ ಒಂಬತ್ತುವರೆ ಪ್ಲಸ್ ಒನ್ ಇಂಚ್ ಹತ್ತುವರೆ ಇಂಚು ಸೇಮ್. ಒನ್ ಇಂಚ್ ಒಂದು ಅರ್ಧ ಇಂಚ್ ಜಾಸ್ತಿ ಇಟ್ಕೊಂಡ್ರೆ ಏನು ನಡೆಯುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಎರಡು ಮುಕ್ಕಾಲು ಇಂಚ್. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಎರಡು inch. Back back waist round ಇವ್ರದ್ದು ಏಯ್ಟೀನ್ ಇದೆ, ನೈನ್ ಇಂಚು.
Nine inch back waist round nine inch nine inch ಇಡೋಣ. ಬ್ಯಾಕ್ ವೇಸ್ಟ್ ರೌಂಡು ಮೂರು inch extra. Next straight line ಹಾಕೋಣ. ಈಗ ಕಟಿಂಗ್ ಮಾಡ್ಕೊಳ್ಳೋಣ. ಸರಿ, ಕಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದನ್ನು ಅಷ್ಟೇ ಕಟ್ ಮಾಡ್ತಾಯಿದ್ದೀನಿ. ಅವ್ರಿಗೆ ಪೀಟರ್ ಪ್ಯಾನ್ ಕಲರ್ನ ನಾನು ಸ್ಟಿಚ್ ಮಾಡಿ ಕೊಟ್ಟಿದ್ದೆ, ಅದು ಚೆನ್ನಾಗಿದೆ ಅಂತಂದರು. ಬಟ್ ಅವರು ಬ್ಲೌಸ್ ಲೆಂತು ಒಂದು ಇಂಚ್ ಜಾಸ್ತಿ ಮಾಡಿ ಅಂತಂದ್ರಲ್ವ, ಒಂದು ಇಂಚ್ ಜಾಸ್ತಿ ಆದಮೇಲೆ ಅದು ಡೌನು ಒಂದು ಇಂಚು ಡೌನ್ ಆದಮೇಲೆ ಏನು ಗೊತ್ತಾ, ಒಂದೇ ಮಾತ್ರ ಅರ್ಥ ಮಾಡ್ಕೊಳ್ಳಿ, ಬ್ಲೌಸ್ ಲೆಂತ್ನ ಕೆಲವ್ರಿಗೆ ಬಾಡಿ ಶೇಪ್ ಅನ್ನೋದು ಸ್ಟ್ರೈಟಾಗಿರುತ್ತೆ, ಇನ್ನು ಕೆಲವೊಬ್ರಿಗೆ ಬಾಡಿ ಅನ್ನೋದು ಏನಪ್ಪ ಕರ್ವ್ ಶೇಪ್ ಇರುತ್ತೆ. ಆ ಥರ ಕರ್ವ್ ಶೇಪ್ ಇದ್ದಾಗ ನಮಗೆ ಬ್ಲೌಸ್ ಲೆಂತ್ನ ಒಂದು ಇಂಚ್ ಜಾಸ್ತಿ ಮಾಡಿ ಅಂತ ಹೇಳ್ತಾರೆ. ಬಟ್ ಅವರು ಒಂದು ಇಂಚ್ ಜಾಸ್ತಿ ಇಟ್ಟಾಗ ಅಲ್ಲಿ ಏನಾಗುತ್ತೆ ಅಂದರೆ ಅವ್ರದ್ದು ವೇಸ್ಟ್ ರೌಂಡು ಕಮ್ಮಿ ಬರ್ತಾ ಇರುತ್ತೆ. ಆ ರೀತಿಯಾಗಿ ವೇಸ್ಟ್ ರೌಂಡು ಕಮ್ಮಿ ಬಂದಾಗ ನಮಗೆ ಇಲ್ಲಿ ಪ್ರಾಬ್ಲಮ್ ಆಗುತ್ತೆ. ಅವ್ರು ಕೊಟ್ಟಿರೋ ಬ್ಲೌಸಲ್ಲಿ ಹದಿನಾಲ್ಕು ಇಂಚಿಗೆ ಅವ್ರದ್ದು ಮೂವತ್ತ ನಾಲ್ಕಿದೆ ಏನು ವೇಸ್ಟ್ ರೌಂಡು. ನಾನು ಹದಿನೈದು ಇಂಚ್ಗೆ ಬೇರೆ ಇಟ್ಕೋಬೇಕಾಗಿತ್ತು, ಇಟ್ಕೊಂಡಿರಲಿಲ್ಲ. ಅದು ಹದಿನೈದು ಇಂಚ್ಗೆ ನಾನು ಏನಪ್ಪ ಸ್ಟ್ರಾ ಇದು ಬ್ಲೌಸ್ ಲೆಂತ್ನ ಇಟ್ಕೊಂಡು ವೇಸ್ಟ್ ರೌಂಡ್ ತೊಗೊಂಡಾಗ ಮೂವತ್ತೊಂದು ಬಂತು. ಅಲ್ಲಿ ಅವ್ರಿಗೆ ಎರಡು ಇಂಚು ಎರಡೂವರೆ ಇಂಚು ಎಕ್ಸ್ಟ್ರಾ ಲೂಸೇ ಬಂದಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಏನಂದರೆ, ನಾವು ಏನು ಬ್ಲೌ ಬ್ಲೌಸ್ ಲೆಂತ್ ಜಾಸ್ತಿ ಇಡಿ ಅಂದಾಗ ಸೊಂಟ ಎಲ್ಲಿವರೆಗೂ ಎಲ್ಲಿಗೆ ಬರುತ್ತೆ ಹದಿನೈದು ಇಂಚ್ ಅನ್ನೋದು ಬ್ಲೌಸು ಅಂತ ನೋಡಿಕೊಂಡು ನೀವು ಅಲ್ಲಿವರೆಗೂ ಏನೋ ಇದಿಡಬೇಕು, ಏನೋ ವೇಸ್ಟ್ ರೌಂಡನ್ನ ತೊಗೋಬೇಕು. ಅಲ್ಲಿಗೆ ಕರೆಕ್ಟಾಗಿ ಬೆರಳಿ ಇಟ್ಟು ನೋಡಿಕೊಂಡು ವೇಸ್ಟ್ ರೌಂಡ್ ತೊಗೊಳ್ಳಿ. ನೋಡಿ, ಇವಾಗ ಫ್ರಂಟ್ ಇದು ಈ ಡಾಟ್ನ ಈ ಥರ ಟ್ರೇಸ್ ಮಾಡ್ಕೋಬೇಕು. ಡಾಟ್ನ ಈ ರೀತಿಯಾಗಿ ಟ್ರೇಸ್ ಡಾಟ್ನ ಈ ರೀತಿಯಾಗಿ ಟ್ರೇಸ್ ಮಾಡ್ಕೋಬೇಕು. ಟ್ರೇಸ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಸೈಡು ಅಷ್ಟೇ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡು ಟ್ರೇಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಈ ಈ ಸೈಡ್ಗೂ ಅಷ್ಟೇ ಈ ರೀತಿಯಾಗಿ ಟ್ರೇಸ್ ಮಾಡಿ ಇಲ್ಲಿ ಮಾರ್ಕ್ ಮಾಡಿ. ಇಲ್ಲೂ ಅಷ್ಟೇ ಈ ರೀತಿಯಾಗಿ ಟ್ರೇಸ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ಇದು ಆಲ್ಮೋಸ್ಟ್ ರೌಂಡ್ ಕಾಲರ್ ನೆಕ್ ಇದ್ದಾಗ ಪ್ರಿನ್ಸೆಸ್ ಕಟ್ ಹೊಲ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಸ್ಟ್ರೈಟ್ ಕಟ್ಟು. ಇವರು ಕ್ರಾಸ್ ಪಟ್ಟಿ ಸ್ವಲ್ಪ ಇವ್ರಿಗೆ ಹೇಳಿದ್ರೆ ಅರ್ಥ ಆಗಲ್ಲ ಕಸ್ಟಮರ್ಗೆ. ಇವರು ಕ್ರಾಸ್ ಪಟ್ಟಿ ಬೇಕೇ ಬೇಕು ಅಂತಾರೆ. ಈ ಥರ ಇದ್ದಾಗ ಫಿನಿಶಿಂಗ್ ಅಷ್ಟು ಚೆಸ್ಟ್ ಶೇಪ್ ಅನ್ನೋ ಫಿನಿಶಿಂಗ್ ಅಷ್ಟು ನೀಟಾಗಿರಲ್ಲ, ಯಾಕಂದರೆ ಬ್ಲೌಸ್ ಲೆಂತ್ ತುಂಬ ಇರುತ್ತಲ್ವ ಅದಕ್ಕೆ. ನೋಡಿ, ಇದು ಬ್ಯಾಕ್ ಆಯಿತು, ಫ್ರಂಟು ಆಯಿತು. ನೆಕ್ಸ್ಟು ಇದು ಕ್ರಾಸ್ ಪಟ್ಟಿ, ಇದೇನು ಯೂಸ್ ಇಲ್ಲ. ಕ್ರಾಸ್ ಪಟ್ಟಿಗೆ ಇದರಲ್ಲೇ ಕಟ್ ಮಾಡ್ಕೊಳ್ಳೋಣ.
ಅವ್ರದ್ದು ಮೂರುವರೆ ಪ್ಲಸ್ ಒನ್ ಇಂಚ್ ನಾಲ್ಕೂವರೆ ಇಂಚು ಉಕ್ಸ್ಪಟ್ಟಿ ಸೈಡು. ಇಲ್ಲಿ ನೋಡಿ, ಈ ಸೈಡ್ ಜಾಸ್ತಿ ಇದೆ ಬಟ್ಟೆ, ಈ ಸೈಡ್ ತಗೊಳ್ಳೋಣ. ನಾಲ್ಕೂವರೆ ನಾಲ್ಕೂವರೆ ಇಂಚು ಉಕ್ಸ್ಪಟ್ಟಿ ಸೈಡು, ಮೂರುವರೆ ಇಂಚು ಫಿಟ್ಟಿಂಗ್ ಸೈಡು. ಈ ಥರ ಶೇಪ್ ತೆಗಿಯೋಣ, ಈ ಥರ ಶೇಪ್ ತೆಗಿಯೋಣ. ಕೆಲವೊಬ್ಬರು ಏನಪ್ಪ ಫಿಟ್ಟಿಂಗ್ ಲೈನ್ ಸೈಡು ಒಂದು ಅರ್ಧ ಇಂಚ್ ಮಾರ್ಕ್ ಮಾಡಿ ಮೇಲ್ಗಡೆ ಸ್ಲೋಪ್ ತೆಗಿತಾರೆ, ಮುಕ್ಕಾಲು ಇಂಚ್ ಮಾರ್ಕ್ ಮಾಡಿ ಮೇಲ್ಗಡೆ ಸ್ಲೋಪ್ ತೆಗಿತಾರೆ. ಯಾಕಂದರೆ ಫಿಟ್ಟಿಂಗ್ ಅನ್ನೋದು ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರಲಿ ಅಂತ. ಆ ಥರ ಎಲ್ಲ ಶೇಪೆಲ್ಲ ತೆಗಿಯೋಕೆ ಹೋಗಬೇಡಿ, ಯಾಕಂದರೆ ತುಂಬ ಪ್ರಾಬ್ಲಮ್ ಬರುತ್ತೆ ಮುಂದೆ. ಅದು ಸುಮ್ಮನೆ ಏನಂದರೆ ಇದು ಕೈ ಮೇಲೆ ಎತ್ತಾಗ ಅದು ಸೊಂಟ ಆಲ್ಮೋಸ್ಟ್ ಕಮ್ಮಿ ಬರುತ್ತೆ, ಅದಕ್ಕೇ. ನೆಕ್ಸ್ಟ್ ತೋಳಿವ್ರದ್ದು ಹನ್ನೆರಡೂವರೆ ಇಂಚಿದೆ, ಸ್ಲೀವ್ ಲೆಂತ್ ಹನ್ನೆರಡೂವರೆ ಇದೆ, ಸ್ಲೀವ್ ಲೆಂತ್ ಹನ್ನೆರಡೂವರೆ. ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡೋಣ. ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡಿ ಸ್ಲೀವ್ ಲೆಂತು ಹನ್ನೆರಡೂವರೆ ಇದೆ. ಹನ್ನೆರಡೂವರೆ ಪ್ಲಸ್ ಒನ್ ಇಂಚ್ ಹದಿಮೂರುವರೆ ಇಂಚು. ಹನ್ನೆರಡೂವರೆ ಇಂಚು ಸ್ಲೀವ್ ಲೆಂತ್ ಇದ್ದಾಗ ಮೂರು ಕಾಲು ಇಟ್ಕೊಂಡ್ರು ನಡೆಯುತ್ತೆ, ಮೂರು ಕಾಲೇ ಇಟ್ಕೊಳ್ಳೋಣ. ಹನ್ನೆರಡೂವರೆ ಪ್ಲಸ್ ಒನ್ ಇಂಚ್ ಹದಿಮೂರುವರೆ ಇಂಚು, ಹನ್ನೊಂದು ಹನ್ನೆರಡುವರೆ ಪ್ಲಸ್ ಒನ್ ಇಂಚ್ ಹದಿಮೂರುವರೆ ಇಂಚು, ಹನ್ನೆರಡುವರೆ ಪ್ಲಸ್ ಒನ್ ಇಂಚ್ ಹದಿಮೂರುವರೆ ಇಂಚು. ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡೋಣ, ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡೋಣ. ಹನ್ನೆರಡುವರೆ ಪ್ಲಸ್ ಒನ್ ಇಂಚ್ ಹದಿಮೂರುವರೆ ಇಂಚು. Next armhole round eight and half inch, eight and half inch armhole round mid ಮಿಡ್ಗೆ mark ಮಾಡೋಣ. ಸ್ಟ್ರೈಟ್ ಲೈನ್ ಹಾಕೋಣ. ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಒಂದು ಶೇಪನ್ನು ತೆಗಿಯೋಣ. ಈ ಶೇಪ್ ಅನ್ನೋದು ತುಂಬ ಕಷ್ಟ, ಅಂದರೆ ಈಸಿಯಾಗಿ ತೆಗಿಯೋದು, ಯಾಕಂದರೆ ಇದು ನಿಮಗೆ ಒಂದು ಆವ್ರೇಜಲ್ಲಿ ಬರಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಇಂಚ್ ಗ್ಯಾಪ್ ಇರಬೇಕು, ಮತ್ತು ಇಲ್ಲಿಂದ ಇಲ್ಲಿಗೆ ಮುಕ್ಕಾಲು ಇಂಚ್ ಗ್ಯಾಪು, ಮತ್ತು ಇಲ್ಲಿಂದ ಇಲ್ಲಿಗೆ ಮುಕ್ಕಾಲು ಇಂಚು, ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು, ಈ ರೀತಿಯಾಗಿ ಸ್ಲೋಪ್ ತೆಗಿಯೋಣ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು, ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಗ್ಯಾಪ್ ಕೊಟ್ಟು ಸ್ಲೋಪ್ ತೆಗಿಯೋಣ. ನೆಕ್ಸ್ಟ್ ಅವರು ಸ್ಲೀವ್ ರೌಂಡ್ ಬಂದು ಫೈವ್ ಇದೆ, ಫೈವ್ ಇಂಚ್ ಮಾರ್ಕ್ ಮಾಡಿ ಎರಡು ಇಂಚ್ ಎರಡೂವರೆ ಇಂಚ್ ಎಕ್ಸ್ಟ್ರಾನೇ ಕೊಡೋಣ. ನೆಕ್ಸ್ಟ್ ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡೋಣ. ಈ ಥರ ಕ್ರಾಸಾಗಿ ಅದು ಎಕ್ಸ್ಟ್ರಾ ಬಟ್ಟೆ ಅಟ್ಯಾಚ್ ಮಾಡ್ಕೋಬೇಕು. ಇಟ್ಕೊಂಡ್ರೆ ಎರಡು ಇಂಚೆ ಇಟ್ಕೊಳ್ಳೋಣ. ಈ ರೀತಿಯಾಗಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ಈ ರೀತಿಯಾಗಿ ಕಟ್ ಮಾಡೋಣ. ನೆಕ್ಸ್ಟ್ ಇಲ್ಲೂ ಅಷ್ಟೇ.
ಈ ರೀತಿಯಾಗಿ ಫ್ರಂಟ್ ಶೇಪ್ ತೆಗಿಯೋಣ. ನೆಕ್ಸ್ಟು ಕಟ್ಸು, ನೆಕ್ಸ್ಟು ಇಲ್ಲೂ ಕಟ್ಸು, ನೆಕ್ಸ್ಟ್ ಇಲ್ಲಿ ಇದು ಕಟ್ಟಿಂಗು. ನೆಕ್ಸ್ಟ್ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. Wrongs wrong wrong side mark ಮಾಡ್ಕೋಬೇಕು. ಇದನ್ನ ಸ್ಲೀವ್ ಮಾರ್ಕ್ ಮಾಡ್ಕೊಳ್ಳೇಬೇಕು ಕಂಪಲ್ಸರಿ, ಇಲ್ಲಾಂದರೆ ನೀವು ಅಟ್ಯಾಚ್ ಮಾಡಬೇಕಾದ್ರೆ ಅದು ಪ್ರಾಬ್ಲಮ್ ಆಗುತ್ತೆ. ಎಕ್ಸ್ಟ್ರಾ ಬಟ್ಟೆ ಬೇಕು. ಇವಾಗ ನೋಡಿ ಇಲ್ಲಿ ಇದು ಫ್ಲವರ್ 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 ಥರ ಇದೆ ಬ್ಲೌಸು. ಇದು ಆ್ಯಕ್ಚುಲಿ ಯೂನಿಫಾರ್ಮು, ಯೂನಿಫಾರ್ಮ್ ಕೊಟ್ಟಿರೋದು ಅವ್ರಿಗೆ. ಕಾಲರ್ ನೆಕ್ ಯಾರೂ ಅಷ್ಟು ಇಷ್ಟಪಡಲ್ಲ. ರೌಂಡ್ ಕಾಲರ್ ನೆಕ್ಕು ಆಫೀಸರ್ಸು ಮತ್ತು ಟೀಚರ್ಸು ಅವರು ಜಾಸ್ತಿ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ನೋಡಿ ಈ ರೀತಿಯಾಗಿ ಇಟ್ಟು ಈ ರೀತಿಯಾಗಿ ಸ್ಲೀವ್ ಇಡಬೇಕು. ಸ್ವಲ್ಪ ಶಾರ್ಟೇಜೇ ಬರುತ್ತೆ. ಇದನ್ನು ತಗೋತೀನಿ ಬಟ್ಟೆನ, ನಾನು ಎಕ್ಸ್ಟ್ರಾ ಬಟ್ಟೆ ಎಲ್ಲ ಎತ್ಕೋಬೇಕು ಇದನ್ನು. ಇದು ತೋಳು ಬೇಕೇ ಬೇಕು. ಇದು ಅಷ್ಟೇ ನೋಡಿ ಈ ರೀತಿಯಾಗಿ ಇಟ್ಟು ಬಿಡಬೇಕು. ಆಮೇಲೆ ಎಕ್ಸ್ಟ್ರಾ ಬಟ್ಟೆ ಅಟ್ಯಾಚ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಇಡಬೇಕು. ಈ ರೀತಿಯಾಗಿ ಇಲ್ಲಿ ಕಟ್ಟಿಂಗ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲೂ ಅಷ್ಟೇ ಈ ರೀತಿಯಾಗಿ ಕಟ್ ಮಾಡೋಣ. ನೆಕ್ಸ್ಟ್ ಇದು ಬ್ಯಾಕು, ಬ್ಯಾಕ್ ಈ ರೀತಿಯಾಗಿ ಇಟ್ಬಿಟ್ಟು ಫ್ರಂಟು ಮತ್ತು ಬ್ಯಾಕ್ ಎರಡು ಇಟ್ಕೊಂಡು ಕಟ್ ಮಾಡಬೇಕು. ನೋಡಿ ಬ್ಯಾಕ್ ಈ ಥರ ಇಡಬೇಕು. ಇದು ಕ್ಲೋಸ್ ನೆಕ್ ಆಗಿರೋದ್ರಿಂದ ಬಟ್ಟೆ ಫುಲ್ಲಾಗಿ ಬೇಕಾಗುತ್ತೆ. ಕ್ರಾಸ್ ಪಟ್ಟಿಗೆ ಏನು ಮಾಡೋದು ಗೊತ್ತಿಲ್ಲ. ಈ ಥರ ಇಲ್ಲಿಡಿ. ನೆಕ್ಸ್ಟ್ ಈ ಥರ ಇಲ್ಲಿಗಿಡಿ. ಸ್ವಲ್ಪ ಕೆಳಗಡೆ ಎಳ್ಕೋಬೇಕು ಬಟ್ಟೆಯ, ಇದನ್ನು ಈ ಥರ ಎಳ್ಕೋಬೇಕು. ನೆಕ್ಸ್ಟ್ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ಕಾಲರು ಲಾಸ್ಟಲ್ಲಿ ಕಟ್ ಮಾಡ್ತೀನಿ, ಫಸ್ಟೇ ನಾನು ಕಟ್ ಮಾಡ್ಕೊಳ್ಳಲ್ಲ. ಯಾಕಂದರೆ ಇವಾಗ ಏನು ಕಾಲರ್ ಅವಶ್ಯಕತೆ ಇಲ್ಲ. ಫುಲ್ ಸ್ಟಿಚೆಲ್ಲ ಆದಮೇಲೆ ಬಟ್ಟೆ ಸ್ವಲ್ಪ ಎಕ್ಸ್ಟೆಂಡ್ ಆಗಿರುತ್ತೆ, ಅದರಲ್ಲಿ ನೋಡ್ಕೊಂಡು ಕಾಲರ್ನ ನಾವು ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ ಇದು ನೆಕ್ಸ್ಟ್ ಈ ಥರ ಇಷ್ಟು ಫ್ರಂಟು ಬ್ಯಾಕೆಲ್ಲ ಆಯಿತು. ಕ್ರಾಸ್ ಪಟ್ಟಿಗೆ ಎಕ್ಸ್ಟ್ರಾ ಬಟ್ಟೆ ಉಳ್ಕೊಳ್ಳುತ್ತಲ್ಲ, ಎಕ್ಸ್ಟ್ರಾ ಬಟ್ಟೆ ಉಳ್ಕೊಳ್ಳೋದ್ರಲ್ಲಿ ನಾವು ನೋಡ್ಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಇದೆಲ್ಲ ಆಯಿತು. ಉಳ್ಕೊಂಡಿರೋ ಬಟ್ಟೆ ಎಲ್ಲ ಇಲ್ಲಿ ಈ ಥರ ಹಾಕೊಳ್ಳೋಣ. ಈ ಥರ ಎಲ್ಲ ಹಾಕೋಬೇಕು, ಯಾಕಂದರೆ ಅದು ಕ ನಮಗೆ ಬೇಕು ಬಟ್ಟೆ ಅದು. ಈ ಥರ ಕಟ್ಟಿಟ್ಕೊಳ್ಳೋಣ.
ನೆಕ್ಸ್ಟ್ ಇನ್ನೊಂದು ಇದೆ ಇದು. ನೆಕ್ಸ್ಟ್ ಇನ್ನೊಂದು ಬ್ಲೌಸ್ ಇದೆ, ಇದು ಸಾಕಾಗುತ್ತೆ.